ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎರಡು ಕೋಟಿ ದರೋಡೆಯ ಕಂಪ್ಲೀಟ್ ಡೀಟೇಲ್ಸ್ ಟಿವಿ ನೈನ್ನಲ್ಲಿ ಲಭ್ಯವಾಗಿದೆ. ಆಕ್ಚುಲ್ ಆಗಿ ಏನು ನಡೀತು ಅಂತೇಳಿ ನೋಡಿ, ಕಂಪನಿಗೆ ಜಪಾನ್ನಿಂದ ಯಂತ್ರ ಬೇಕಾಗಿತ್ತು. ಸೊ ಶ್ರೀಹರ್ಷ ಒಂದು ಹೊಸ ಕಂಪನಿ ತೆಗೆದಿದ್ರು, ಅಲ್ಲಿಗೆ ಒಂದು ಯಂತ್ರ ಬೇಕಾಗಿತ್ತು, ಅದು ಜಪಾನ್ನಿಂದ ತರಿಸ್ಬೇಕಾಗಿತ್ತು. ಸೊ ಆಗ ಯು ಎಸ್ ಡಿ ಟಿಗೆ ಹಣ ಕನ್ವರ್ಷನ್ಗೆ ಅಂತ ಹೇಳಿ ಮುಂದಾಗಿರ್ತಾರೆ. ಅಂದರೆ ಇಲ್ಲಿಂದ ಹಣ ಕಳಿಸೋದಕ್ಕೆ ಕನ್ವರ್ಟ್ ಮಾಡಬೇಕಲ್ಲ, ಕರೆನ್ಸಿ ಕನ್ವರ್ಷನ್. ಸೊ ಈ ಸಂದರ್ಭದಲ್ಲಿ ಸ್ನೇಹಿತರ ಮೂಲಕ ಬೆಂಜಮಿನ್ ಅನ್ನೋನು ಪರಿಚಯ ಆಗ್ತಾನೆ. ಜೂನ್ ಇಪ್ಪತ್ತೈದನೇ ತಾರೀಕು ಬೆಂಜಮಿನ್ನ ಹರ್ಷ ಕೂಡ ಭೇಟಿ ಆಗ್ತಾರೆ. ಸೊ ಅದಾದ್ಮೇಲೆ ಎ ಕೆ ಎಂಟರ್ಪ್ರೈಸಸ್ ಶಾಪ್ನಲ್ಲಿ ಇಬ್ರು ಕೂಡ ಭೇಟಿ ಆಗ್ತಾರೆ, ಇಬ್ರು ಮಾತಾಡ್ತಾರೆ, ಈ ಕನ್ವರ್ಷನ್ಗೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿ. ಬೆಂಜಮಿನ್ ಮತ್ತು ಸ್ನೇಹಿತರು ಹಣ ಎಣಿಕೆಯನ್ನ ಕೂಡ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬೆಂಜಮಿನ್ ಎರಡು ಕೋಟಿ ಹಣವನ್ನ ಏನು ಇವರು ತಗೊಂಡು ಬಂದಿದ್ರು ಹರ್ಷ, ಅದನ್ನ ಎಣಿಕೆ ಮಾಡ್ತಾ ಇದ್ರು. ಸೊ ಆಗ ಏಕಾಏಕಿ ಬಂದಂತಹ ಗ್ಯಾಂಗ್ ದರೋಡೆ ಮಾಡಿದೆ ಅಂತ ಹೇಳಿ ಈಗ ಸಿಗ್ತಾ ಇರುವಂತಹ ಮಾಹಿತಿ. ಹಾಗಾದ್ರೆ ಇಲ್ಲಿ ಹಣದ ವಹಿವಾಟು ನಡೀತಾ ಇದೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಕನ್ವರ್ಷನ್ ಆಗತ್ತೆ, ಇಲ್ಲ ಎಣಿಕೆ ಆಗ್ತಾ ಇದೆ ಅನ್ನುವಂಥದ್ದು ಅವ್ರಿಗೆ ಹೆಂಗೆ ಗೊತ್ತಾಯ್ತು? ಇದು ಸಹಜವಾಗಿ ಕಾಡುವಂಥ ಪ್ರಶ್ನೆ. ಹಣ ಎಣಿಕೆ ಮಾಡ್ತಾ ಇದ್ದಾಗಲೇ ದುಷ್ಕರ್ಮಿಗಳು ಬಂದು ಆರರಿಂದ ಏಳು ಅಪರಿಚಿತರ ಗುಂಪು ಏಕಾಏಕಿ ಬಂದು ಚಾಕು ಇಟ್ಟು ಹರ್ಷ ಅವ್ರ ಮೇಲೆ ದರೋಡೆ ಮಾಡ್ಕೊಂಡು ಹೋಗಿದೆ. ಸ್ಥಳದಿಂದ ನಾವು ಪ್ರತಿನಿಧಿ ಪ್ರದೀಪ್ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Bengaluru ಇನಲ್ಲಿ ಹಾಡಹಗಲೇ ರಾಬರಿ ಆಗಿರುವಂತಹ ಘಟನೆ ವಿದ್ಯಾರಣ್ಯಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಸದ್ಯಕ್ಕೆ ಘಟನೆ ನಡೆದಂತಹ ಸ್ಥಳದಲ್ಲಿ ನಾನು M S Palya ಸರ್ಕಲ್ ಇರುವಂತಹ ಇದೇ ಒಂದು ಕುಂದನ್ ಎಲೆಕ್ಟ್ರಾನಿಕ್ಸ್ ಕಟ್ಟಡ ಏನಿದೆ, ಈ ಒಂದು ಎಲೆಕ್ಟ್ರಾನಿಕ್ ಶಾಪ್ ಇರುವಂತಹ ಕಟ್ಟಡ, ಈ ಕಟ್ಟಡದ ಮೊದಲನೇ ಮಹಡಿಯಲ್ಲಿ ಎ ಕೆ ಎಂಟರ್ಪ್ರೈಸಸ್ ಅಂತ ಇದೆ. ಜೂನ್ ಇಪ್ಪತ್ತೈದನೇ ತಾರೀಕು ಎ ಕೆ ಎಂಟರ್ಪ್ರೈಸಸ್ ಶಾಪ್ ಏನಿದೆ, ಈ ಶಾಪ್ ಒಳಗಡೆ ಸಂಜೆ ನಾಲ್ಕು ಮೂವತ್ತಕ್ಕೆ ಘಟನೆ ನಡೆದಿರುವಂತದ್ದು. ಈ ಘಟನೆಯ ಹಿನ್ನೆಲೆಯನ್ನ ನೋಡುವುದಾದಂದ್ರೆ, ಕೆಂಗೇರಿಯಲ್ಲಿ ವಾಸ ಇರುವಂತಹ ಶ್ರೀಹರ್ಷ ಎಂಬುವರು ತಮ್ಮ ಹೊಸ ಕಂಪನಿಯನ್ನ ಪ್ರಾರಂಭ ಮಾಡಲು ಎರಡು ಕೋಟಿ ರೂಪಾಯಿಯ ಮೌಲ್ಯದ, ಅಂದ್ರೆ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಒಂದು ಜಪಾನ್ ಮೂಲದ ಯಂತ್ರವನ್ನ ತರಿಸ್ಕೊಳ್ಳೋಕೆ ಮುಂದಾಗಿರ್ತಾರೆ. ಈ ವೇಳೆ ಅವರು ಆ ಒಂದು ಎರಡು ಕೋಟಿ ರೂಪಾಯಿಯನ್ನ ಕ್ರಿಪ್ಟೋ ಕರೆನ್ಸಿಯಾಗಿ ಕನ್ವರ್ಟ್ ಮಾಡಲು ಸಹ ಮುಂದಾಗ್ತಾರೆ. ಹೀಗಾಗಿ ಅವರ ಸ್ನೇಹಿತರ ಮೂಲಕ ಪರಿಚಯದಂತಹ ಬೆಂಜಮಿನ್ ಹರ್ಷ ಎಂಬುವರನ್ನ ಇದೇ ಒಂದು ಎ ಕೆ ಎಂಟರ್ಪ್ರೈಸಸ್ ನಲ್ಲಿ ಜೂನ್ ಇಪ್ಪತ್ತೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಅವ್ರಿಗೆ ಭೇಟಿಯನ್ನ ಮಾಡ್ತಾರೆ. ಇದೇ ವೇಳೆ ಬೆಂಜಮಿನ್ನ ಇಬ್ಬರು ಸ್ನೇಹಿತರು ಕೂಡ, ಜೊತೆಗೆ ಶ್ರೀಹರ್ಷ ಅವರ ಒಬ್ಬ ಸ್ನೇಹಿತ ಕೂಡ ಇದೇ ಒಂದು ಶಾಪ್ಗೆ ಬರ್ತಾರೆ. ಆದ್ರೆ ನಾಲ್ಕು ಗಂಟೆ ಸುಮಾರಿಗೆ ಎರಡು ಕೋಟಿ ರೂಪಾಯಿ ಹಣವನ್ನ ತಂದಿದ್ದಂತಹ ಶ್ರೀಹರ್ಷ ಅವರು ಅದನ್ನ ಎಣಿಕೆಯನ್ನ ಮಾಡ್ತಾ ಇರ್ತಾರೆ. ಇದೇ ವೇಳೆ ಆರರಿಂದ ಏಳು ಜನರ ಒಂದು ಆಗಂತುಕರ ತಂಡ ಈ ಒಂದು ಶಾಪ್ಗೆ ಎಂಟ್ರಿಯನ್ನ ಕೊಟ್ಟು ಅವರ ಚಾಕುವಿನಿಂದ ಶ್ರೀಹರ್ಷ ಮೇಲೆ ಹಲ್ಲೆಯನ್ನ ಮಾಡಿ ತದನಂತರ ಅವರ ಕತ್ತಿಗೆ ಚಾಕುವನ್ನ ಇಟ್ಟು ಎರಡು ಕೋಟಿ ರೂಪಾಯಿಯನ್ನು ಸಹ ಚೀಲಕ್ಕೆ ತುಂಬಿಕೊಂಡು ಅವರನ್ನ ಇಲ್ಲೇ ಕೂಡಿ ಹಾಕಿ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆದ ನಂತರ ಈ ಒಂದು ಶಟರ್ ಅನ್ನ ಓಪನ್ ಮಾಡಿ ಹೊರಗಡೆ ಬಂದಂತಹ ತಕ್ಷಣವೇ ಬೆಂಜಮಿನ್ ಹರ್ಷ ಮತ್ತು ಆತನ ಇಬ್ಬರು ಸ್ನೇಹಿತರು ಕೂಡ ಸ್ಥಳದಿಂದ ಇದ್ದಕ್ಕಿದ್ದಂತೆಯೇ ಏನು ಶ್ರೀಹರ್ಷ ಅವ್ರನ್ನ ಬಿಟ್ಟು ಪರಾರಿ ಆಗ್ತಾರೆ. ಹೀಗಾಗಿ ಶ್ರೀಹರ್ಷ ಅವರು ಸದ್ಯ ವಿದ್ಯಾರಣ್ಯಪುರಂ ಪೊಲೀಸ್ ಠಾಣೆ ಪೊಲೀಸ್ ಠಾಣೆಯಲ್ಲಿ ಬೆಂಜಮಿನ್ ಹರ್ಷ ಮತ್ತು ಅವರ ಸ್ನೇಹಿತರು ಮತ್ತು ರಾಬರಿ ಮಾಡಿದಂತಹ ವ್ಯಕ್ತಿಗಳ ವಿರುದ್ಧ ದೂರನ್ನ ನೀಡಿದ್ದು, ಪೊಲೀಸರು ಸದ್ಯಕ್ಕೆ ಬೆಂಜಮಿನ್ ಹರ್ಷ ಮತ್ತು ಇಬ್ಬರು ಸ್ನೇಹಿತರನ್ನ ವಶಕ್ಕೆ ಪಡೆದು ರಾಬರಿ ಮಾಡಿದಂತಹ ಆರೋಪಿಗಳಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ರವಿಕುಮಾರ್ ಜೊತೆ ಪ್ರದೀಪ್ ಚಿಕ್ಕಾಟಿ, ಟಿವಿ ನೈನ್, Bengaluru.